ಆ್ಯಕ್ಚುಲಿ ಇವತ್ತು ನೀವು ನೋಡಿರ್ತೀರ ಸಂಗೀತ ಅವರನ್ನು. ಸಂಗೀತ ಹೆಂಗೆ ಅಂತಂದರೆ, ನಾನಿಲ್ಲಿದ್ದೀನಿ, ನನಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು, ನಾನಿರೋ ತಾವು ಬೇರೆಯವ್ರು ಯಾರು ಮಾತಾಡಬಾರ್ದು ಅನ್ನೋ ಒಂದು ನಿರ್ಧಾರಗಳು ಆಯಮ್ಮ ತಗೊಳ್ತಾ ಇದ್ದಾಳೆ. ನೀವು ನೋಡಿರ್ಬೋದು, ಇವತ್ತು ನಮ್ರತ ಜೊತೆ ಕೂತ್ಕೊಂಡು ಮಾತಾಡ್ತಾ ಇರ್ತಾಳೆ. ಏನಂತ, ನಾನು ಮಲ್ಕೋಬೇಕಾದ್ರೆ ಬೇರೆಯವರು ಚರ್ಚೆಗಳನ್ನ ಮಾಡ್ತಾ ಇರ್ತಾರೆ, ರಾತ್ರಿ ರಾತ್ರಿ ಹೊತ್ತಲ್ಲೂ ಕೂಡ ಬೆಳಗಿನ ಹೊತ್ತಲ್ಲೂ ಕೂಡ ನಂಗೆ ನಿದ್ರೆನೇ ಬರ್ತಾ ಇಲ್ಲ, ಅದಕ್ಕೇ ನಿದ್ರೆ ನನಗೆ ಸಾಕಾಗ್ತಾ ಇಲ್ಲ, ಯಾರು ಮಾತಾಡಬೇಡಿ ಇನ್ಮೇಲೆ, ನಾನು ಮಲ್ಕೊಂಡಾಗ ಯಾರು ಚರ್ಚೆಗಳನ್ನು ಮಾಡ್ಕೋಬೇಡಿ ಅನ್ನುವಂಥ ಒಂದು ಗ ಜೋರಾಗಿ ಹೇಳ್ತಾಳೆ. ಪಕ್ಕದಲ್ಲಿ ಕೂತಿದ್ದಂಥ vinay, ನೀನು ಆ ರೀತಿ ಹೇಳ್ಬಾರ್ದಮ್ಮ, ಎಲ್ಲರಿಗೂ ಫ್ರೀಡಮ್ ಅನ್ನೋದಿದೆ, ಅವರು ಕೂತ್ಕೊಂಡು ಮಾತಾಡ್ಬೋದು, ಹರಟೆಗಳನ್ನು ಹೊಡಿಬೋದು, ಏನು ಬೇಕಾದರೂ ಮಾಡ್ಬೋದು, ಫ್ರೀಡಮ್ ಅನ್ನೋದಿದೆ. ನಿನಗೆ ನಿದ್ರೆ ಬರ್ತಾ ಇಲ್ವಾ ಇಲ್ಲಿ, ಹೋಗಿ ಬೆಡ್ರೂಮಲ್ಲಿ ಮಲ್ಕೋ, ಇಲ್ಲಾಂದರೆ ಹೊರಗಡೆ ಮಲ್ಕೋ, ಬೇರೆಯವ್ರಿಗೆ ಯಾಕೆ ನೀನು ಯಾಕೆ ಡಿಸ್ಟರ್ಬ್ ಮಾಡ್ತೀಯಾ ಅನ್ನುವಂಥ ಮಾತುಗಳನ್ನು vinay ಹೇಳ್ತಾನೆ. ವಿತ್ತು ಅವನು ಗೊತ್ತಿದೆ vinay ನಿಮ್ಗೆ ಯಾವ ರೀತಿ ಅಂತಂದರೆ, ಆರ್ಡರು ನೀನೇನು ಆರ್ಡರ್ ಮಾಡೋದು, ನಾನು ಆರ್ಡರ್ ಮಾಡ್ತೀನಿ ಅನ್ನೋ ರೀತಿ ಒಂದು ವಾಗ್ವಾದವನ್ನು ಸ್ಟಾರ್ಟ್ ಮಾಡಿಬಿಡ್ತಾನೆ vinay. ಎಸ್, ಅದಕ್ಕೆ ಸಂಗೀತನೂ ಕೂಡ ಯಾವ ಮಟ್ಟಿಗೆ ಆಯಾಮನೂ ಕೂಡ ಸ್ಟಾರ್ಟ್ ಮಾಡಿಬಿಡುತ್ತೆ. ಈ ರೀತಿಯಾದ ಒಂದು ಏನಂತಾರೆ, ಎಲ್ಲಿ ಹೊಂದಾಣಿಕೆ ಇರೋಲ್ವೋ ಅಲ್ಲಿ ಹೊಂದಾಣಿಕೆ ಇಲ್ಲದೆ ಇರೋ ಜಗಳಗಳ ಜಾಗದಲ್ಲಿ ಜಗಳಗಳು ಬರ್ತವೆ. ಹೊಂದಾಣಿಕೆಯನ್ನು ಮಾಡ್ಕೊಂಡು ಹೋಗ್ಬಿಟ್ರೆ ಬಿಗ್ ಬಾಸಲ್ಲಾದ್ರೂ ಹೊರಗಡೆ ಆದ್ರೂ ಎಲ್ಲ ಕಡೆ ಒಂದೇ. ಹೊಂದಾಣಿಕೆ ಅನ್ನೋದು ಒಂದು ಇದ್ದರೆ ಎಲ್ಲ ಕಡೆ ನೆಮ್ಮದಿ ಇರುತ್ತೆ, ಎಲ್ಲ ಕಡೆ ಶಾಂತಿ ಇರುತ್ತೆ. ಎಸ್, ಇದು ನನ್ನ ಅಭಿಪ್ರಾಯ. ನಿಮಗೇನಿಸ್ತು ಸಂಗೀತ ಮತ್ತು vinay ಅವರ ಈ ಒಂದು ವಾಗ್ವಾದದ ಬಗ್ಗೆ ಕಮೆಂಟ್ ಮಾಡಿ.